ನಮಸ್ಕಾರ ಸ್ನೇಹಿತರೆ, ನಿಮಗೆಲ್ಲ Mamatheya Jeevanaಕ್ಕೆ ಮಮತೆಯ ಸ್ವಾಗತ. ನಾನು ಮಮತಾ ಶಂಕರಿ. ಇವತ್ತಿನ ಫುಡ್ ಬ್ಲಾಗಲ್ಲಿ ಒಂದು Sweet ಮಾಡೋದನ್ನು ತೋರಿಸ್ತಾ ಇದ್ದೀನಿ, ಸಿಹಿ ತಿಂಡಿ ಮಾಡೋದನ್ನು. ಇದು ಪ್ರಸಿದ್ಧವಾದಂತಹ ಸಿಹಿ ತಿಂಡಿ, ಎಲ್ಲ ಕಡೆಯೂ ಇರುತ್ತೆ. ಬಾಳೆಹಣ್ಣು ಹಲ್ವ. ಇದು ನೇಂದ್ರ ಬಾಳೆಹಣ್ಣಲ್ಲಿ ನಾನು ಮಾಡಿದ್ದೀನಿ, ನೇಂದ್ರ ಬಾಳೆಹಣ್ಣು ಹಲ್ವ. ಇಲ್ಲಾಂದರೆ ಏಲಕ್ಕಿ ಬಾಳೆಹಣ್ಣಲ್ಲೂ ಮಾಡ್ಬೋದು ನೀವು. ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಇದಕ್ಕೆ ಒಂದು ನಾಲ್ಕು ನೇಂದ್ರ ಬಾಳೆಹಣ್ಣು ತೊಗೊಂಡಿದ್ದೀನಿ, ಮೀಡಿಯಮ್ ಸೈಜಿಂದು. ಚೆನ್ನಾಗಿ ಹಣ್ಣಾಗಿರಬೇಕು, ಇದು ಒಳ್ಳೆ ಹಣ್ಣಾಗಿದೆ ಈ ಬಾಳೆಹಣ್ಣು. ಚೆನ್ನಾಗಿ ಸ್ವಲ್ಪ ಕಾಯಿ ಇದ್ದರೆ ಅದು ಚೆನ್ನಾಗಿ ಆಗಲ್ಲ, ಅದರಿಂದ ಹಣ್ಣು ಚೆನ್ನಾಗಿ ಆಗಿರಬೇಕು. ಚೆನ್ನಾಗಿ ಹಣ್ಣಾಗಿರೋಂಥ ಬಾಳೆಹಣ್ಣನ್ನು ತಗೊಂಡು ಚಿಕ್ಕದಾಗಿ ಕಟ್ ಮಾಡಿದ್ದೀನಿ. ಒಂದು ಮೀಡಿಯಮ್ ಸೈಜಿಂದು ನಾಲ್ಕಿದೆ, ಚಿಕ್ಕದಾಗಿ ಕಟ್ ಮಾಡಿದ್ದೀನಿ. ಅದನ್ನು ಈಗ ಮಿಕ್ಸಿ ಜಾರಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಮಿಕ್ಸಿ ಮಾ ಮಿಕ್ಸಿಲಿ ರುಬ್ಕೊಳ್ತಾ ಇದ್ದೀನಿ ನುಣ್ಣಗೆ. ಚೆನ್ನಾಗಿ ಪೇಸ್ಟ್ ಥರ ಆಗುತ್ತೆ. ನೀರು ಹಾಕೋದು ಬೇಡ, ಹಾಗೆ ರುಬ್ಬಿದರೆ ಸಾಕು. ತುಂಬ ಒಣ ಒಣ ಇದ್ದರೆ ಬೇಕಿದ್ದರೆ ನೀರು ಹಾಕೋಬೋದು, ನೀರು ಹಾಕೋಬೇಕಾಗಿಲ್ಲ. ರುಬ್ಬುವಾಗ ಹಣ್ಣಲ್ವ, ಹಾಗೆ ರುಬ್ಬಕ್ಕಾಗತ್ತೆ. ನುಣ್ಣಗೆ ರುಬ್ಕೊಳ್ಳಿ, ಅದು ಪೇಸ್ಟ್ ಥರ ಆಗತ್ತೆ. ಈ ಥರ ಪೇಸ್ಟ್ ಥರ ಆಗುತ್ತೆ. ಪೇಸ್ಟ್ ಈ ಥರ ನುಣ್ಣಗೆ ರುಬ್ಬಿದ ಮೇಲೆ ಅದನ್ನು ನಾವೀಗ ಒಂದು ಕಪ್ಪಿಗೆ ಅಳತೆ ಮಾಡೋ ಮಾಡೋಣ. ನಾನು ಕಪ್ಪಲ್ಲಿ ಅಳತೆ ಮಾಡ್ತಾಯಿದ್ದೀನಿ, ಯಾಕಂದರೆ ಸಕ್ಕರೆ ನಾವು ಅಳತೆ ಮಾಡಬೇಕಲ್ವ, ಅದಕ್ಕೆ. ಹೀಗೆ ಡೈರೆಕ್ಟ್ ಹಾಕೋಕ್ಕಾಗತ್ತೆ ಕಣ್ಣು ಅಳತೆಗೆ ಅಂದರೆ ಹಾಕ್ಕೋಬೋದು. ನಾನು ಇದು ಕಪ್ಪಲ್ಲಿ ಹಾಕಿ ಅಳತೆ ಮಾಡ್ತಾಯಿದ್ದೀನಿ ಈಗ. ಕೆಲವು ಸರಿ ನಾನು ಕಣ್ಣಲ್ಲಿ ಅಳತೆಯಲ್ಲೇ ಮಾಡ್ತೀನಿ, ಆದರೆ ಹೆಚ್ಚು ಕಡಿಮೆ ಆಗೋದು ಬೇಡ ಅಂತ ಸಕ್ಕರೆ ಅಳತೆಗೆ. ಎರಡು ಕಪ್ಪು ಆಗಿದೆ ಇದರಲ್ಲಿ. ಒಂದು ನಾಲ್ಕು ಮೀಡಿಯಮ್ ಸೈಜು ಬಾಳೆಹಣ್ಣಲ್ಲಿ, ನೇಂದ್ರ ಬಾಳೆಹಣ್ಣಲ್ಲಿ. ನೀವು ಏಲಕ್ಕಿ ಬಾಳೆಹಣ್ಣಲ್ಲೂ ಮಾಡ್ಬೋದು, ಪಚ್ಚೆ ಬಾಳೆಹಣ್ಣಲ್ಲೂ ಮಾಡ್ಬೋದು, ಆದರೆ ಅದು ಅಷ್ಟು ಗಟ್ಟಿ ಬರಲ್ಲ. ಅಂದರೆ ಹಣ್ಣೇ ಮೆತ್ತಗೆ ಅಲ್ವಾ, ಕಟ್ ಮಾಡೋ ಥರ ಬರಲ್ಲ, ಸ್ಪೂನಲ್ಲಿ ತಿನ್ನೋ ಥರ ಮಾಡ್ಬೋದು. ಆ ಥರ ಎರಡು ರೀತಿಲೂ ಮಾಡ್ತಾರೆ ಬಾಳೆಹಣ್ಣು ಹಲ್ವ ನಮ್ಮೂರ ಕಡೆ. ಸ್ಪೂನಲ್ಲಿ ತಿನ್ನೋ ರೀತಿಯೂ ಮಾಡ್ತಾರೆ ಕೆಲವು ಜನ, ಕೆಲವು ಜನ ಕಟ್ ಮಾಡಿ ತಿನ್ನೋ ರೀತಿಲೂ ಮಾಡ್ತಾರೆ. ನೋಡಿ, ಎರಡು ಕಪ್ ಆಗಿದೆ ಈಗ. ಈ ಎರಡು ಕಪ್ಪಿಗೆ ಎಷ್ಟು ಸಕ್ಕರೆ ಬೇಕು, ಎರಡು ಕಪ್ನಷ್ಟು ಸಕ್ಕರೆಯನ್ನು ಉಪಯೋಗಿಸ್ತೀನಿ. ಮೊದಲು ತಯಾರಿ ಮಾಡ್ಕೊಳ್ತಾ ಇದ್ದೀನಿ. ಏಲಕ್ಕಿ ಒಂದು ಮೂರು ನಾಲ್ಕು ಜಜ್ಜಿ ಇಟ್ಟಿದ್ದೀನಿ, ಯಾಕೆಂದರೆ ಬಾಣಲೆ ಇಟ್ಟು ಕಾಯಿಸ್ಕೊಂಡ್ಮೇಲೆ ಕಷ್ಟ ಆಗುತ್ತೆ. ನೋಡಿ, ಎರಡು ಕಪ್ಪು ಬಾಳೆಹಣ್ಣಿನ ಪೇಸ್ಟ್ ಬಂದು ಇದೆ, ಅಷ್ಟಾಗಿದೆ. ಅದಕ್ಕೆ ಒಂದು ಕಪ್ನಷ್ಟು ತುಪ್ಪ ತಗೊಂಡಿದ್ದೀನಿ, ಅಷ್ಟು ಬೇಕಾಗಲ್ಲ, ಅರ್ಧ ಕಪ್ಪು ಸಾಕಾಗತ್ತೆ. ಒಂದು ಕಪ್ ಒಂದು ಕಪ್ ತಗೊಂಡಿದ್ದೀನಿ, ಅಷ್ಟೆಲ್ಲರೂ ಬೇಕಾರೆ ಅಂತ. ಎರಡು ಕಪ್ಪಿನಷ್ಟು, ಇದೇ ಕಪ್ಪಲ್ಲಿ ಎರಡು ಕಪ್ಪಿನಷ್ಟು ಸಕ್ಕರೆಯನ್ನು ತಗೊಂಡಿದ್ದೀನಿ. ಯಾವ ಕಪ್ಪಲ್ಲಿ ಇದು ಬಾಳೆಹಣ್ಣು ಅಳತೆ ಮಾಡಿದ್ದೀನೋ ಅದೇ ಕಪ್ಪಲ್ಲಿ ಎರಡು ಕಪ್ನಷ್ಟು ಸಕ್ಕರೆನ ಒಂದು ಪಾತ್ರೆಯಲ್ಲಿ ಹಾಕಿದ್ದೀನಿ. ಆಮೇಲೆ ಗೋಡಂಬಿನ ಚಿಕ್ಕದಾಗಿ ಚೂರು ಮಾಡಿ ಇಟ್ಕೊಂಡಿದ್ದೀನಿ ಈ ಥರ. ಇದಕ್ಕೆ ಚಿಕ್ಕದಾಗಿ ಚೂರು ಮಾಡ್ಕೋಬೇಕು, ಅಂದರೆ ಪಾಯಸ ಥರ ಅಲ್ಲ, ಪಾಯಸಕ್ಕೆಲ್ಲ ಆದರೆ ದೊಡ್ಡ ದೊಡ್ಡ ತುಂಡು ಮಾಡಿ ಹಾಕ್ತೀವಿ, ದೊಡ್ಡ ದೊಡ್ಡದಾಗಿ ಹಾಕ್ತೀವಿ. ಇಡೀ ಹಾಕಿದರೂ ಓಕೆ. ಇದು ಕಟ್ ಮಾಡಬೇಕಾಗತ್ತೆ. ಈಗ ಸ್ವಲ್ಪ ತುಪ್ಪನ ನಾನಿಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ ಬಾಣಲೆಗೆ. ಬಿಸಿ ಬಾಣಲೆಗೆ ಫಸ್ಟು ಮಾಡಿಬಿಟ್ಟು ದಪ್ಪ ಪಾತ್ರೆ ತಗೊಳ್ಳಿ ಬಾಣಲೆ, ಅದರಲ್ಲಿ ಒಂದೆರಡು ಚಮಚದಷ್ಟು ತುಪ್ಪ ಹಾಕಿ ಬಿಸಿ ಮಾಡ್ಕೊಳ್ಳಿ. ಅದು ಕರಗಲಿ. ಕರಗಿದಾಗ ಅದಕ್ಕೆ ಈ ಬಾಳೆಹಣ್ಣಿನ ಬಾಳೆಹಣ್ಣನ್ನು ಹಾಕೋಬೇಕಾಗತ್ತೆ.
ಹುರಿದುಕೊಳ್ಬೇಕಾಗತ್ತೆ. ಅದನ್ನು ಫಸ್ಟ್ ಕರಗೋವರೆಗೂ ಸ್ವಲ್ಪ ಹೊತ್ತು ಇಟ್ಕೊಳ್ಳಿ. ಆಮೇಲೆ ಬಾಳೆಹಣ್ಣು ಸೇರಿಸ್ಕೊಳ್ಳಿ. ಎರಡು ಕಪ್ ಇದೆಯಲ್ವ ಬಾಳೆಹಣ್ಣು ಪೇಸ್ಟು, ಅದನ್ನು ಸೇರಿಸ್ಕೊಳ್ತಾ ಇದ್ದೀನಿ ಈ ಥರ. ನೀವು ಇದಕ್ಕೆ ಒಂದು ಸ್ವಲ್ಪ ನೀರು ಹಾಕ್ಕೋಬೋದು, ಯಾಕಂದರೆ ಸ್ವಲ್ಪ ಅಂದರೆ ತುಂಬ ಜಾಸ್ತಿ ಅಲ್ಲ, ಸ್ವಲ್ಪನೇ. ಅದು ಮಾಯಿಶ್ಚರ್ ಬೇಕಲ್ವ, ಅದು ಬೇಯಬೇಕಲ್ವ, ಅಂದರೆ ಬಾಳೆಹಣ್ಣು ಇದರಲ್ಲೇ ಬೇಯಬೇಕು ಫಸ್ಟು. ಬೆಂದ ಮೇಲೆ ನಾವು ಸಕ್ಕರೆ ಹಾಕೋದು. ಅದರಿಂದ ತುಪ್ಪದಲ್ಲಿ ಹುರಿದಾಗಲೇ ಆಗತ್ತೆ ಬೆಂದಂಗೆ. ಸ್ವಲ್ಪ ನೀರಿನಂಶನೂ ಇದ್ದರೆ ಚೆನ್ನಾಗಿರತ್ತೆ ಅಂತ ಅಷ್ಟೇ. ತುಂಬ ಒಣ ಒಣ ಇದ್ದರೆ, ಹಣ್ಣು ತುಂಬ ಹಣ್ಣು ಹಣ್ಣಾಗಿದ್ದರೆ, ಅಂದರೆ ನೀರಿನಂಶ ಇದ್ದರೆ ಅದರಲ್ಲಿ ಬೇಕಾಗಲ್ಲ ನಿಮಗೆ. ಆದ್ದರಿಂದ ಇದನ್ನು ಹಾಗೆ ಮಾಡ್ಬೋದು. ಚೆನ್ನಾಗಿ ಹುರಿದುಕೊಳ್ಳಿ, ಇದನ್ನು ತುಪ್ಪದಲ್ಲೇ ಬೇಯಿಸ್ಕೋಬೇಕು ಪೂರ್ತಿ. ಒಂದು ಹತ್ತು ನಿಮಿಷ ಮಾಡಿದರೆ ಸಾಕು. ಇದು ಕಡಿಮೆ ಕ್ವಾಂಟಿಟಿ ಇರೋದ್ರಿಂದ, ಜಾಸ್ತಿ ಕ್ವಾಂಟಿಟಿ ಇದ್ದರೆ ಹೆಚ್ಚು ಹೊತ್ತು ಮಾಡಬೇಕು. ಎಂಟರಿಂದ ಹತ್ತು ನಿಮಿಷ ಈ ಥರ ಕೈ ಬಿಡದೆ ತಿರುಗಿಸ್ಕೊಳ್ತಾ ಇರಬೇಕು. ಕೈ ಬಿಡಬಾರ್ದು, ತಳ ಹತ್ಕೊಳ್ಳುತ್ತೆ. ಮೀಡಿಯಮ್ ಉರಿಲಿ ಮಾಡ್ಕೊಳ್ಳಿ, ತುಂಬ ಹೈ ಫ್ಲೇಮಲ್ಲಿ ಮಾಡೋಕ್ಕೆ ಹೋಗಬಾರ್ದು. ಸಿಮ್ ಅಥವಾ ಮೀಡಿಯಮ್ ಉರಿ, ಜಾಸ್ತಿ ಅಂದರೆ ಮೀಡಿಯಮ್ ಮಾಡಿದರೆ ಸಾಕು, ಅದರಿಂದ ಹೆಚ್ಚು ಜಾಸ್ತಿ ಮಾಡೋದು ಬೇಡ ಬೆಂಕಿ, ಇಲ್ಲಾಂದರೆ ಅದು ಪ್ರಯೋಜನ ಇಲ್ಲ, ನೀರೆಲ್ಲ ಆರಿ ಹೋಗೋ ಗಟ್ಟಿಯಾಗಿಬಿಡತ್ತೆ. ಹೈ ಫ್ಲೇಮಲ್ಲಿ ಮಾಡಬಾರ್ದು. ನೀರಿನಂಶನೂ ಸ್ವಲ್ಪ ಬೇಕಲ್ವ ಬಾಳೆಹಣ್ಣಲ್ಲಿ. ಒಂದು ಹತ್ತು ನಿಮಿಷ ಈ ಥರ ತಿರುಗಿಸ್ಬೇಕು. ಏಲಕ್ಕಿ ಬಾಳೆಹಣ್ಣು ಇದೇ ಥರ ಆಗುತ್ತೆ, ಯಾಕಂದರೆ ಏಲಕ್ಕಿ ಬಾಳೆಹಣ್ಣು ಬೇಯುವಾಗಲೂ ಗಟ್ಟಿ ಆಗುತ್ತೆ ಇದೇ ಥರ. ನೇಂದ್ರ ಬಾಳೆಹಣ್ಣು ಗಟ್ಟಿ ಇರುತ್ತೆ. ಪಚ್ಚ ಬಾಳೆಹಣ್ಣು ಹಣ್ಣೇ ಮೆತ್ತಗೆ ಅಲ್ವಾ, ಅದು ಬೇಯಿಸಿದಾಗ ಕಟ್ ಮಾಡೋ ಥರ ಆಗಲ್ಲ, ಸ್ಪೂನಲ್ಲಿ ತಿನ್ನೋ ಥರ ಆಗುತ್ತೆ. ನೋಡಿ, ಒಂದು ಹತ್ತು ನಿಮಿಷ ಆದಾಗ ಈ ಥರ ಆಗಿರುತ್ತೆ, ಕಲರೆಲ್ಲ ಚೇಂಜ್ ಆಗಿರುತ್ತೆ. ಈಗ ಸಕ್ಕರೆ ಸೇರಿಸ್ಕೊಂಡಿದ್ದೀನಿ ನಾನು, ತೆಗ್ದು ತೆಗೊಂಡಿದ್ದೆ ಅಲ್ವಾ ಎರಡು ಕಪ್ ಸಕ್ಕರೆನ ಸಪ್ರೇಟಾಗಿ, ಅದನ್ನು ಉಪಯೋಗಿಸ್ತಾ ಇದ್ದೀನಿ. ಈಗ ಇಲ್ಲಿ ಹಾಕ್ತೆ ಹಾಕಿದ್ದೀನಿ. ಈಗ ಸಕ್ಕರೆ ಕರಗೋವರೆಗೂ ಚೆನ್ನಾಗಿ ತಿರುಗಿಸ್ಕೊಳ್ಳಿ, ಪೂರ್ತಿ ಕರಗಬೇಕು. ಬಿಸಿಗೆ ಕರಗಿದಾಗ ಅದರಲ್ಲಿ ನೀರು ಎದ್ದು ಬಿಡುತ್ತೆ ನೋಡಿ, ಸಕ್ಕರೆ ಮೆಲ್ಟಾದಂಗೆ ಅದು ನೀರಾಗುತ್ತೆ. ಸ್ವಲ್ಪ ಹೊತ್ತು ಹಿಡಿಯುತ್ತೆ, ಸಕ್ಕರೆ ಪೂರ್ತಿ ಕರಗಬೇಕು, ಯಾಕಂದರೆ ತುಂಬ ನೀರಿಲ್ಲ ಅಲ್ಲ ಅದರಲ್ಲಿ, ಅದರಿಂದ ಸಕ್ಕರೆ ಕರಗೋದಕ್ಕೂ ಸ್ವಲ್ಪ ಟೈಮ್ ಹಿಡ್ಕೊಳ್ಳುತ್ತೆ. ಸಕ್ಕರೆ ಕರಗಿದ ಮೇಲೆ, ಕರಗಿ ಈ ಥರ ಕುದಿ ಬಂದ ಮೇಲೆ ತುಪ್ಪ ಸೇರಿಸ್ಕೊಳ್ಳೋಕ್ಕೆ ಸ್ಟಾರ್ಟ್ ಮಾಡಬೇಕು. ಒಂದೆರಡು ಚಮಚ ಫಸ್ಟ್ ತುಪ್ಪ ಹಾಕಿಬಿಟ್ಟು ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಆವಾಗ ತುಪ್ಪೆಲ್ಲ ಕರಗತ್ತೆ, ಕರಗಿ ಸೇರಿಕೊಳ್ಳುತ್ತೆ. ಅದಕ್ಕೆ ಹಾಗೆ ಮಾಡ್ತಾ ಮಾಡ್ತಾ ಕಾಯಿಸಬೇಕು. ತುಪ್ಪ ಇಂಗಿ ಹೋಗುತ್ತೆ, ಪೂರ್ತಿ ಆರಿ ಹೋಗುತ್ತೆ. ಆವಾಗ ಮತ್ತೆ ತುಪ್ಪ ಸೇರಿಸ್ಕೋಬೇಕು. ಹೆಚ್ಚು ಬೇಕಾಗಲ್ಲ, ಬಾಳೆಹಣ್ಣು ಹಲ್ವಕ್ಕೆ ತುಂಬ ಕಡಿಮೆ ತುಪ್ಪ, ಹೆಚ್ಚು ತುಪ್ಪ ಬೇಕಾಗಲ್ಲ. ಒಂದು ಅರ್ಧ ಕಪ್ ಸಾಕಾಗುತ್ತೆ ಇದಕ್ಕೆ. ನಾನು ಕಡಿಮೆ ಮಾಡಿದ್ದೀನಿ ಅಲ್ವ ಕ್ವಾಂಟಿಟಿ, ಅರ್ಧ ಕಪ್ ಸಾಕಾಗಿದೆ. ಅಷ್ಟು ಫುಲ್ಲು ಬೇಕಾಗಿಲ್ಲ ನನಗೆ ತುಪ್ಪ, ಒಂದು ಕಪ್ಪು, ಅರ್ಧ ಕಪ್ ಸಾಕಾಗಿದೆ. ಈ ಥರ ತಿರುಗಿಸ್ತಿರೋ ತುಪ್ಪ ಎಲ್ಲ ಈಗ ನೋಡಿ ಆರು ಹೋಗಿದೆ, ಹಿಂಗೆ ಹೋಗಿದೆ. ಈಗ ಮತ್ತೆ ತುಪ್ಪ ಸೇರಿಸ್ಕೊಳ್ತಾ ಇದ್ದೀನಿ. ಹಿಂಗೆ ಎರಡು ಮೂರು ಸಾರಿ ಸೇರಿಸ್ಕೊಂಡಿದ್ದೀನಿ ಅಷ್ಟೇ, ಮೂರು ನಾಲ್ಕು ಸಾರಿ. ಆವಾಗ ಮತ್ತೆ ಸಾಕಾಗತ್ತೆ, ಅಂದರೆ ನಿಮಗೆ ಗೊತ್ತಾಗತ್ತೆ ಇದು ಆಗ್ತಾ ಬಂತು. ಸ್ವಲ್ಪ ಸ್ವಲ್ಪ ಸೈಡಲ್ಲಿ ತುಪ್ಪ ಬಿಟ್ಕೊಳ್ಳೋಕ್ಕೆ ಸ್ಟಾರ್ಟ್ ಆಗುತ್ತೆ. ಆವಾಗ ತುಪ್ಪ ಹಾಕೋದು ನಿಲ್ಲಿಸಬೇಕು, ತುಪ್ಪ ಹಾಕಬಾರ್ದು. ಸ್ವಲ್ಪ ಹೆಚ್ಚು ಹಿಂಗಿದ್ಮೇಲೆ ಮೂರು ನಾಲ್ಕು ಸಾರಿ ಆದಮೇಲೆ ಗಟ್ಟಿ ಆಗ್ತಾ ಬಂದಂಗೆ ತುಪ್ಪ ಹಾಕೋದು ಕಡಿಮೆ ಮಾಡಬೇಕು.
ತುಪ್ಪ ಎಲ್ಲ ಬಿಟ್ಕೊಳ್ಳತ್ತೆ ಇದು ಹಲ್ವದ ಕ್ರಮ ಅದು. ನೋಡಿ ಆಯ್ತು ಇದು. ಇದಕ್ಕೆ ನಾನು ಗೋಡಂಬಿ ಮತ್ತು ಏಲಕ್ಕಿ ಹಾಕಿದ್ದೀನಿ, ತೋರಿಸೋದು ಬಿಟ್ಟು ಹೋಯ್ತು ನನಗೆ, ಇದರಿಂದ ವಿಡಿಯೋ ಪಾಸ್ ಆಗಿತ್ತು. ಗೋಡಂಬಿನೂ ಹಾಕಿದ್ದೀನಿ, ಆ ಚೂರು ತೋರಿಸಿದ್ದೀನಲ್ವ ಆವಾಗಲೇ ಹಾಕಿದ್ದೀನಿ. ನೀವು ಫ್ರೈ ಮಾಡಿ ಹಾಕೋದಾದರೆ ಫ್ರೈ ಮಾಡಿ ಹಾಕ್ಕೋಬೋದು, ನಾನು ಹಾಗೆ ಹಾಕಿದ್ದೀನಿ. ಈಗ ತಳ ಬಿಟ್ಕೊಂಡಿದೆ ಇದು ಪೂರ್ತಿ. ಇಷ್ಟು ಗಟ್ಟಿ ಆದಮೇಲೆ ಅದನ್ನು ತೆಗೆದು ಪ್ಲೇಟಿಗೆ ಹಾಕಿ, ನಾನು ಪ್ಲೇಟಲ್ಲಿ ಬಟರ್ ಪೇಪರ್ ಹಾಕಿದ್ದೀನಿ, ಸುಲಭ ಆಗುತ್ತೆ ತೆಗಿಯೋದು ಅಂತ ಅಷ್ಟೇ. ನೀವು ಡೈರೆಕ್ಟ್ ಪ್ಲೇಟಿಗಾದರೂ ಹಾಕ್ಕೋಬೋದು, ತುಪ್ಪ ಹಾಕಿದ ಪ್ಲೇಟಿಗೆ. ನಾನು ಇದನ್ನು ತೆಗೆದಿದ್ದೀನಿ, ಅಂದರೆ ಹಾಕಿದ್ದೀನಿ, ಏನು ಬಟರ್ ಪೇಪರ್ ಹಾಕಿದ್ದೀನಿ, ಅದು ತೆಗಿಯೋದು ಮೇಲೆ ತೆಗಿಯೋದು ಸುಲಭ ಆಗುತ್ತೆ ಅಂತ ಅಷ್ಟೇ, ಮತ್ತಿನ್ನೇನಿಲ್ಲ. ನೀವು ಗೋಡಂಬಿನ ಫಸ್ಟ್ ತುಪ್ಪದಲ್ಲಿ ಹುರಿದು ಆಚೆ ಇಟ್ಬಿಟ್ಟು ಆಮೇಲೆ ನೀವು ಬಾಳೆಹಣ್ಣನ್ನು ಹಾಕಿ ಹುರಿಬಹುದು. ನಾನು ಗೋಡಂಬಿ ಹುರಿಯದೆ ಹಾಗೆ ಹಸಿನೇ ಮಿಕ್ಸ್ ಮಾಡಿದ್ದೀನಿ, ಇದಕ್ಕೆ ಬೇಯುವಾಗಲೇ ಮಿಕ್ಸ್ ಮಾಡಿದೆ, ಚೆನ್ನಾಗಿರತ್ತೆ ಅಂತ. ಅದು ಒಂದು ತೆಗಿಯೋದಕ್ಕಿಂತ ಒಂದು ಹತ್ತು ನಿಮಿಷ ಮೊದಲೇ ಹಾಕಿದರೆ ಚೆನ್ನಾಗಿರತ್ತೆ. ಈಗ ಇದರಲ್ಲಿರೋದನ್ನೆಲ್ಲ ಹಾಕಿಬಿಟ್ಟು ಸ್ಪೂನಲ್ಲಿ ಅದನ್ನು ಲೆವೆಲ್ ಮಾಡ್ಕೊಳ್ಳಿ ಪೂರ್ತಿ. ಇದಕ್ಕೆ ದ್ರಾಕ್ಷಿ ಎಲ್ಲ ಹಾಕಲ್ಲ, ಗೋಡಂಬಿ ಮಾತ್ರನೇ ಹಾಕೋದು, ಆವಾಗಲೇ ಚೆನ್ನಾಗಿರೋದು ಇದು. ನನಗೆ ಹಸಿ, ನಮಗೆಲ್ಲ ಹಸಿನೇ ಹಾಕಿದರೆ ಚೆನ್ನಾಗಿರುತ್ತೆ ಇದು. ಗೋಡಂಬಿ ಹುರಿದು ತುಪ್ಪದಲ್ಲಿ ಹುರಿಯೋದು ಯಾರಿಗೂ ಇಷ್ಟ ಇಲ್ಲ, ಅದಕ್ಕೆ ಹಾಗೆ ಡೈರೆಕ್ಟಾಗಿ ತೆಗಿಯೋಕೆ ತೆಗಿಯೋದಕ್ಕಿಂತ ಒಂದು ಎರಡು ನಿಮಿಷ ಐದು ನಿಮಿಷ ಮೊದಲೇ ಹಾಕಿದ್ದೀನಿ. ಹಾಕಿ ನಾವು ಅದನ್ನು ತಿರುಗಿಸಿದಾಗ ಅದು ಬೇಯುತ್ತೆ ಚೆನ್ನಾಗಿ. ಆ ಬೆಂದ ಗೋಡಂಬಿ ರುಚಿ ತುಂಬ ಚೆನ್ನಾಗಿರುತ್ತೆ. ಈ ಥರ ಸ್ಪೂನಲ್ಲಿ ಒಂದೇ ರೀತಿ ಲೆವೆಲ್ ಮಾಡ್ಕೊಳ್ಳಿ. ಆ ತುಪ್ಪ ಎಲ್ಲ ಬಿಟ್ಕೊಳ್ಳುತ್ತೆ, ತೆಗಿಯೋಕ್ಕಾದರೆ ತೆಗೀರಿ, ಇಲ್ಲಾಂದರೆ ಹಾಗೆ ಬಿಡಬೇಕಾಗತ್ತೆ ನಾವು. ಹಲ್ವಗಳಲ್ಲಿ ಅದೇ ಇರೋದು, ತಣದಾಗ ತುಪ್ಪ ಬಿಟ್ಕೊಳ್ಳುತ್ತೆ. ಮೇಲಿಂದ ಗೋಡಂಬಿನ ಸ್ವಲ್ಪ ಉದುರಿಸ್ಕೋಬೋದು ನೀವು ಚೆನ್ನಾಗಿ, ಚೆನ್ನಾಗಿ ಕಾಣೋಕ್ಕೆ ನೋಡೋಕ್ಕೆ ಚೆಂದಕ್ಕೆ. ಮೇಲಿಂದ ಹಾಕಿಬಿಟ್ಟು ಮತ್ತೆ ಸ್ಪೂನಲ್ಲಿ ನೀವು ಅದನ್ನು ಸ್ವಲ್ಪ ಲೆವೆಲ್ ಮಾಡಿದರೆ ಅದಕ್ಕೆ ಅಂಟ್ಕೊಳ್ಳುತ್ತೆ. ಬೇಕು ಅಂದರೆ ಎಕ್ಸ್ಟ್ರಾ, ಇಲ್ಲ ನಾವು ಬೇಯುವಾಗ ಹಾಕಿದ್ದೆ ಸಾಕು ಅಂದರೆ ಸಾಕು. ಫ್ರೈ ಮಾಡಿ ಆದರೂ ಹಾಕ್ಕೋಬೋದು, ಗೋಡಂಬಿನ ತುಪ್ಪದಲ್ಲಿ ಹುರಿದ್ಬಿಟ್ಟಾದರೂ ಹಾಕ್ಕೋಬೋದು. ನಾನು ಹಾಗೆ ಹಾಕ್ತೀನಿ. ಇದನ್ನು ಹಾಗೆ ಬಿಡಬೇಕು, ಅದು ತಣಿಯ ತಣಿಬೇಕು, ಪೂರ್ತಿ ಆರಬೇಕು. ಆರಿದ್ಮೇಲೆ ಕಟ್ ಮಾಡೋಕ್ಕಾಗೋದು, ಮೊದಲೇ ಮಾಡೋ ಕ್ರಮ ಇಲ್ಲ. ಸೆಟ್ ಆಗಬೇಕು ಪೂರ್ತಿ ಈ ಥರ ನೋಡಿ. ಇದು ಒಂದು ಅರ್ಧ ಗಂಟೆ ಆದಮೇಲೆ ತುಂಬ ಚೆನ್ನಾಗಿ ತಣದಿದೆ. ಇದನ್ನು ಪ್ಲೇಟಿಂದ ಹಾಗೆ ತೆಗೆದ್ರೆ ಆಯಿತು. ಅದಕ್ಕೋಸ್ಕರ ಬಟರ್ ಪೇಪರ್ ಹಾಕಿರೋದು ನಾನು, ಇಲ್ಲಾಂದರೆ ನೀವು ಹಾಗೆ ಪ್ಲೇಟಲ್ಲಿ ಹಾಕ್ಕೋಬೋದು. ಈಗ ಚಾಕುನಲ್ಲೇ ಅದನ್ನು ಕಟ್ ಮಾಡ್ಕೊಳ್ಳಿ. ಈ ಥರ ಗಟ್ಟಿ ಇರತ್ತೆ ಸ್ವಲ್ಪ, ಆ ಥರನೇ ಇರೋದು ಅದು. ಈ ಥರ ಕಟ್ ಮಾಡಿ ಪ್ಲೇಟಿಗೆ ಹಾಕ್ಕೊಂಡ್ರೆ ಆಯಿತು. ಆಮೇಲೆ ತಿನ್ಬೋದು, ಏನಾಗಲ್ಲ, ಒಂದು ವಾರ ಆದರೂ ಏನಾಗಲ್ಲ, ಅದಷ್ಟು ಸುಲಭದಲ್ಲಿ ಹಾಳಾಗಲ್ಲ. ಇದು ತುಂಬ ರುಚಿಯಾಗಿರುತ್ತೆ. ಬಾಳೆಹಣ್ಣು ಹಲ್ವ ಮಾಡೋದು ತುಂಬ ಸುಲಭ, ಹೆಚ್ಚು ಕಷ್ಟ ಇಲ್ಲ, ಇದು ಬೇಗ ಆಗುತ್ತೆ. ಅಂದರೆ ತುಂಬ ಕ್ವಾಂಟಿಟಿ ಇದ್ದರೆ ಸ್ವಲ್ಪ ಜಾಸ್ತಿ ಹೊತ್ತು ಹಿಡಿಯುತ್ತೆ, ಇಲ್ಲಾಂದರೆ ಆಗುತ್ತೆ. ಮತ್ತು ತುಪ್ಪ ಹೆಚ್ಚು ಬೇಕಾಗಲ್ಲ ಇದಕ್ಕೆ, ಸ್ವಲ್ಪ ಕಡಿಮೆನೇ ಸಾಕಾಗತ್ತೆ ಬಾಕಿ ಹಲ್ವಕ್ಕೆ ಹೋಲಿಸಿದರೆ. ನಿಮಗೆ ಈ ವಿಡಿಯೋ ನೋಡಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅಭಿಪ್ರಾಯನ ಕಮೆಂಟ್ ಮೂಲಕ ತಿಳಿಸಿ. ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋಂದಿಗೆ ಭೇಟಿಯಾಗೋಣ. Thank you.